ಶಾಲಾ ಮಕ್ಕಳಿಗೆ ಬಿಸಿಯೂಟದ ಮೂಲಕ ಗುಣಮಟ್ಟದ ಆಹಾರ ಸರಬರಾಜು ಮಾಡಬೇಕೆಂದು ಸರ್ಕಾರ ಹೇಳುತ್ತದೆ. ಆದರೆ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಳಪೆ ಮಟ್ಟದ ತೊಗರಿಬೇಳೆ ಸರಬರಾಜಾಗಿದ್ದು, ಮಕ್ಕಳಿಗೆ ಅನಾಹುತವಾದರೆ ಯಾರು ಹೊಣೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಏನನ್ನಾದ್ರೆ ನಿಮ್ಮ ನಮ್ಮ ನಮ್ಮ ಜಿಮ್ಮದಾರ ಆಗ್ತದ ಅಂತಂದ್ರೆ ನೀವು ಮಾಡಿ ಹಾಕ್ರಿ ನೋಡ್ತೀವಿ ಅಂತ ಅಂತಾರೆ. ಇಬ್ರು ಹೇಳ್ತಾರೆ, ಗೆಸ್ಟ್ ಟೀಚರ್ ಮೇಡಮ್ ಇಬ್ರು ಹೇಳ್ಯಾರ ನೋಡ್ರಿ.
ಹೆಸರು?
ನಮ್ಮ ಹೆಸರು ರಮೇಶ್ ನಾಯ್ಕ್ ಅಂತ, B J P taluk S T Morcha ಅಧ್ಯಕ್ಷರು.
ಹಾಂ. ಹ್ಞೂ.
ಇದು ತಾ ಕಪ್ಪಗಲ್ ಗ್ರಾಮ ಪಂಚಾಯತಿಯಲ್ಲಿ ಬರ್ತಂಥ ಹಳ್ಳಿ ಇದು ಕಪ್ಪಗಲ್ ಗ್ರಾಮ ಅಗಸಿ ಅಂತ.
ಹ್ಞೂ.
ಈ ಹಳ್ಳಿಯಲ್ಲಿ ನಮ್ಮ ಅದೇ ಸದಸ್ಯರು ಬಂದಿದ್ದರು. ಕಪ್ಪಗಲ್ ಗ್ರಾಮದ ಸದಸ್ಯರು ಬಂದು ವಿಸಿಟ್ ಕೊಟ್ರು.
ಹ್ಞೂ.
ವಿಸಿಟ್ ಕೊಟ್ಟ ಮ್ಯಾಗ ನಾವೇ ನಾವು ಬಂದಿವಿ.
ಹ್ಞೂ.
ನಾವು ಬಂದು ಬಂದು ವಿಚಾರಣೆ ಮಾಡಿದರೆ ಇದೆಲ್ಲ ಹುಳ, ಬೇಳೆಯಲ್ಲಿ ಹುಳ ಬಿದ್ದಿದ್ವು.
ಹ್ಞೂ.
ಬಂದು ಮೇಡಮ್ನವ್ರು ಕೇಳಿದರೆ, ಇಲ್ಲ ರೀ ನಾವು ಇದೇ ಊಟ ಮಾಡ್ತೀವಿ, ನಮಗೆ ಇದು ಸಣ್ಣ ಮಕ್ಳು ಇರ್ತಾರೆ, ನೀವು ಊಟ ಮಾಡ್ತೀರಿ, ನೀವು ಮನೆಗೆ ಒಯ್ದು ಊಟ ಮಾಡ್ತೀರಿ, ಶಾಲೆ ಸ್ಕೂಲಲ್ಲಿ ಮಾಡ್ತೀರಿ, ನೀವು ಮನೆಗೆ ಒಯ್ದು ಊಟ ಮಾಡ್ತೀರ, ಮನೆಯಲ್ಲಿ ನೀವು ಚಲೋ ಬಾಳೆ ಬಿಡ್ತೀವಿ ರೀ.
ಹ್ಞೂ. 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 ಹ್ಞೂ.
ಬಡ ಮಕ್ಕಳು, ಬಡ ಮಿಡಿಲ್ ಕ್ಲಾಸ್ ಫ್ಯಾಮಿಲಿನ ಇಲ್ಲಿ ಕೂಲಿ ಕಾರ್ಮಿಕರ ಕಾರ್ಮಿಕರ ಮಕ್ಕಳನ್ನೇ ಇಲ್ಲಿ ಸ ಸ್ಕೂಲಿಗೆ ಸು ಸರ್ಕಾರಿ ಸ್ಕೂಲಿಗೆ ಓದ್ತಾರೆ.
ಹ್ಞೂ.
ಬೇರೆಯವ್ರು ಏನು ಬಾರದಲ್ಲ, ಸಣ್ಣ ಸಣ್ಣ ಕುಟುಂಬದಿಂದ ಬಡ ಮಕ್ಕಳನ್ನೇ ಇಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಲಿಕ್ಕೆ ಬರ್ತಾರೆ.
ಹ್ಞೂ. ಹ್ಞೂ.
ಅಂಥ ಮಕ್ಕಳು ಏನನ್ನ ಆದಪ್ಪ ಅಂದ್ರೆ ಯಾರು ನೋಡಬೇಕು?
ಹ್ಞೂ.
ನಮ್ಮ ಹೆಸರು ಯಮನಪ್ಪ ರೀ, ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಸದಸ್ಯರು, ಕಪ್ಪಗಲ್ ರೀ.
ಯಮನಪ್ಪ, ಯಾವ ಊರು ಸರ್ ನಿಮ್ಮದು? ಗ್ರಾಮ ಪಂಚಾಯತ್ ಕಪ್ಪಗಲ್ಲ. ಏನು ಸರ್ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಅಂದ್ರೆ ಏನಿಲ್ಲ ಸರ್, ಸ್ವಲ್ಪ ಬ್ಯಾಳೆ ಸರಿಗಿಲ್ಲ, ಹುಳ ಇದಾವಮ್ಮ ಮೇಡಮು, ಇವೆಲ್ಲ ಸ್ವಲ್ಪ ವಾಪಸ್ ಕಳಿಸ್ರಿ ಅಂತ ಹೇಳಿದ್ರೆ ಆ ಮೇಡಮ್ನವ್ರು ಏನಂದರು, ಏ ಇಲ್ಲಪ್ಪ ನಾವು ಉಣ್ತೀವಿ, ನೀವು ಯಾಕೆ ಉಣಕ್ಲ ಇವರೆಲ್ಲ, ನಾವು ಉಣ್ತೀವಲ್ಲ ಅಂತ ಹೇಳಕತ್ತಾರೆ ರೀ.
ಹ್ಞೂ. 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 ಹ್ಞೂ.
ನಾವು ಅಂದ್ವಿ, ಅಲ್ಲ ಮೇಡಮು ಎಲ್ಲ ಕರ್ರಗಾಗಿ ಇವು ದನ ಗುಣ ತಿನ್ನಲ್ಲ ನೋಡ್ರಿ, ಸ್ವಲ್ಪ ಚಲೋವು, ಈಗ ಬಡವ್ರು ಇದ್ರೂ ಚಲೋ ಚಲೋ ಬ್ಯಾಳೆ ತಂದು ಉಣ್ತಾರ, ಎರಡು ನೂರು ರೂಪಾಯಿ ಎರಡು ನೂರದ ಐವತ್ತು ಹಂಗೆ ರೀ ಅಂಥದ್ದು ಉಣ್ತಾರ, ನೀವು ಇಂಥವು ಯಾಕೆ ಹಾಕ್ತಾರ ಅಂತಂದ್ರೆ, ಇಲ್ಲ ನಮ್ಗೆ ಇದೆ, ನೀನು ಏನು ಮಾತಾಡ್ತದಂತ ಆ ಅಮ್ಮ ಅಂತಾಳೆ ಇನ್ನೊಬ್ಬ ಟೀಚರ್.
ಹ್ಞೂ. ಹ್ಞೂ. ಯಾರು?
ಎಷ್ಟು ಟೀಚರ್
ಎಷ್ಟು ಟೀಚರ್ ರೀ, ಸುನೀತ ಸುನೀತ ಅಶ್ವಿನ ಅಶ್ವಿನ ಅಶ್ವಿನ್.
ಹ್ಞೂ. ಹ್ಞೂ. ಸುನೀತಾ ಮ ಅಲ್ಲ, ಅಶ್ವಿನಿ. ಅಲ್ಲ, ಆ ರೀತಿ ಎಲ್ಲ ಕೇಳಬಾರ್ದಲ್ಲ.
ಹಾಂ, ಮತ್ತು ಏನು ಕೇಳ್ತಾರೆ ರೀ? ಮ ಕೇಳಿದವ್ರಿಗೆ ಹಿಂಗೆ ಅಂತಾರೆ ರೀ, ಇದು ಇರೋದು ಹಂಗೆ ಅದ ರೀ.
ನಿಮ್ಮ ಪಾಲಕರಿದ್ರೆ ನೀವು ಬಂದು ಮಾತಾಡ್ರಿ.
ಹ್ಞೂ.
ನಿಮ್ಮ ಪ ನಿಮ್ಮ ಪಾ ನಿಮ್ಮ ಮಕ್ಕಳಿದ್ರೆ ನೀವು ಮಾತಾಡ್ರಿ.
ಹಾಂ,
ಯಾಕ ಹಿಂಗೆ ಯಾಕೆ ಮತ್ತೆ ಇಲ್ಲಿ ಸರ್ಕಾರ ಮತ್ತೆ?
ನಿಮ್ಮ ಮಕ್ಕಳಿದ್ರೆ ಮಾತಾಡ್ಬೇಕು, ಇಲ್ಲಾಂದ್ರೆ ಮಾತಾಡ್ಬಾರ್ದು ಅಂತ ಹೇಳ್ತಾರೆ.
ಅಲ್ಲ, ಆ ರೀತಿ ಅಂದ್ರೆ ನೀವು ಒಬ್ಬ ಸದಸ್ಯ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೇಳಬಾರ್ದಾ?
ಕೇಳಬಾರ್ದಂತಾರೆ ಅವ್ರು, ಕೇಳಬಾರ್ದಂತ ಹೆಂಗಂತೀರ ಅವ್ರು ಕೇಳ್ಬೇಕಲ್ಲ.
ಹ್ಞೂ. ಮತ್ತೆ ಏನು ಮಾಡ್ಬೇಕು ಗೊತ್ತಾ?
ಅವರು ಅವ್ರು ಏನಂತಾಳ ಅಯ್ಯಮ್ಮ, ಏ ನೀನು ಏನು ಮಾತಾಡ್ತಂತ ನನ್ನೇ ಗೆದರ್ಸಿ ಗೆದರ್ಸಿ ಮಾತಾಡ್ತಾಳೆ.
ಮತ್ತೆ ಸರ್ಕಾರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಬಿಸಿ ಊಟನ ಈ ರೀತಿ ಕಳಪೆ ಆಹಾರ ಕೊಟ್ಟರೆ ಯಾರು ಮಕ್ಕಳು ಸತ್ರೆ ಯಾರು ಅನಾಹುತ ಜವಾಬ್ದಾರಿ?
ನಾನು ಈಡೇ ಮಾಡಕತ್ತೀನಿ ಹಂಗೆ. ಹಾಂ, ಅದು ಕೇಳಿದ್ದೀನಿ ರೀ ನಾನು.
ಹ್ಞೂ.
ಮಕ್ಕಳು ಸತ್ತರೆ ಯಾರು ಇದಕ್ಕೆ ಇದೀರಿ ಅಂತ ಕೇಳಿದ್ರೆ, ಏ ಹೆಂಗೆ ಸಾಯ್ತಾರ, ನಾವು ತಿ ಉಂಡಿಲ್ಲೇನು ತಿಂದಿಲ್ಲೇನು ಹೆಂಗೆ ಸಾಯ್ತಾರ ಅಂತ ಕೇಳ್ತಾರೆ ರೀ.
ಹಾಂ. ಹ್ಞೂ.
ನಾವು ಮನೆಗೆ ಉಣ್ತೀವಿ ಒಯ್ದು ಅಂತಂದ್ರು, ನೀನು ಒಯ್ಯಿ ಚಲೋ ಬೇಳೆ ತಂದು ಹಾಕ್ರ ಅಂತ ಹೇಳಿದೆ ನಾನು.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಈಗ ಹೆಂಗಾರ ಮತ್ತೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಅದೇ ನಾವು ಕೇಳಿದ್ವಿ ರೀ, ಅನಾಹುತ ಆದ್ನಂದ್ರೆ ಯಾರು
H H M H H M
H ಎಚ್
ಜವಾಬ್ದಾರಿ ಅಂತ ಕೇಳಿ.
ಯಾರು ಇದ್ದಾರೆ?
M H Prabhavati.
H M ಇದಾರಲ್ರಿ ಮೇಡಮ್, ಪ್ರಭಾವತಿ ಮೇಡಮ್.
ಹಾಂ ಹಾಂ, ಏನಂದ್ರು ಅವ್ರೇನು ಹೇಳ್ಬೇಕು, ಏನಂದ್ರು?
ಆಕೆ ಇಲ್ರಿ ನಾವು ಉಣ್ತವಲ್ರಿ ಅಂತ ಅಂತಂದ್ರಿ.
ಹ್ಞೂ
ನಾವು ಬಂದು ಇಲ್ಲಿ ಕುಂತೀವ್ರಿ, ಅವ್ರು ಏನು ಒಳಗೆ ಕರೀಲಿಲ್ಲ. ನಾವು ಯಾಕಂದ್ರೆ ನಾವು ಹೇಳಿದ್ರು ನೋಡಿ ಮೇಡಮು ಇವೆಲ್ಲ ಬೇಡ, ಸುಮ್ಮನೆ ವಾಪಸ್ ಕಳಿಸಿಬಿಡ್ರಿ, ಕಳಿಸಿ ಯಾಕಂದ್ರೆ ಮತ್ತೆ ಚಲೋ ತರಸ್ರಂತ ನಾವಂದ್ರೆ, ಏ ಇಲ್ಲ ರೀ ನಾವು ಉಣ್ತವಲ್ಲ, ಅವು ಬ್ಯಾಳೆ ಹೆಂಗೆ ಚೆಲ್ಬೇಕ್ರಿ, ಹೆಂಗೇನು ಮಾಡ್ಬೇಕ್ರಿ.
ಹ್ಞೂ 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 ಅಲ್ಲಿನ ಪ್ಯಾಕೆಟು ಅಲ್ಲಿನ ಪ್ಯಾಕೆಟ್ ಡೇಟ್ ಬರಾಗಿದೆ.
ಹಾಂ, ಡೇಟ್ ಆಫ್ ಬರ್ ಆಗ್ಯದ.
ಮತ್ತೆ ಹೆಂಗ್ರಿ ಈಗ ಮತ್ತೆ ಈ ರೀತಿ ಕೊಟ್ರೆ ಏನು ಅನಾಹುತ, ಫುಡ್ ಪಾಯ್ಸನ್ ಆದ್ರೆ ಹೆಂಗ?
ಆದ್ರೆ ಅವ್ರಿಗೇನು ರೀ, ಅವ್ರಿಗೇನು ಮಕ್ಕಳು ಬೇರೆಯವ್ರ ಮಕ್ಕಳು ಇರ್ತಾರೆ, ಅವ್ರಿಗೇನು ಆಗ್ತದ?
ಹ್ಞೂ ಹಾಂ ಹಾಂ, ಅಂದ್ರೆ ತಮ್ಮ ಮಕ್ಕಳು ಅಂತ ಆ ರೀತಿ ನೋಡಲ್ಲ, ಬೇರೆ ಮಕ್ಕಳು ಏನಾದ್ರು ಅನಾಹುತ ಆಗಲಿ.
ಹಾಂ, ನೋಡಲ್ಲ ನೋಡಲ್ಲ, ಅನಾಹುತ ಆಗಲ್ಲ.
ಹ್ಞೂ.